ಛೋ, ಈ ಜನಸಂಖ್ಯೆ ಜಾಸ್ತಿ ಆಗೋಗಿ ಎಲ್ಲೂ ನೆಟ್ವರ್ಕೇ ಸಿಗ್ತಿಲ್ವಲ್ಲ. ಯಾರು ಇವ್ರು? ನಮ್ಮನೆ ಮುಂದೆ ಯಾಕೆ ಓಡಾಡ್ತಾರೆ? ಬೀಟ್ ಪೊಲೀಸ, ಸ್ಪೈಯ? ಹಲೋ, ತಾವ್ಯಾರು?
ಕೋದಂಡ ಪಾಣಿ ಅಂತ.
ಕೋದಂಡ ಪಾಣಿನೋ ಹಾವು ಏಣಿನೋ. ಅಲ್ಲ, ನೀವ್ ಯಾಕೆ ನಮ್ಮನೆ ಮುಂದೆ ವಾಕಿಂಗ್ ಮಾಡ್ತಿರೋದು? ಪಾರ್ಕ್ಗೆ ಹೋಗಿ ವಾಕ್ ಮಾಡ್ಬೇಕಿತ್ತು.
ನೀವ್ಯಾರು ತಾಯಿ ಅದನ್ನ ಕೇಳೋದಕ್ಕೆ?
ಶಾಂತಿ, ಸಕ್ಕರೆ ಬೈಲ್ ಶಾಂತಿ.
ಓ, ಶಾಂತಿ ಹೂವಿನ ಅಂಗಡಿ ಓನರ?
ಏ, ನಾನು ಓನರ್ ಅಲ್ಲ, ಇವ್ರು ಸುಮ್ನೆ ಅದೃಷ್ಟಕ್ಕೆ ಅಂತ ನನ್ನ ಹೆಸರು ಇಟ್ಕೊಂಡಿದ್ದಾರೆ. ನನ್ನ ಒರಿಜಿನಲ್ ಅಂಗಡಿ ಉತ್ತರಳ್ಳಿ ಮೇನ್ ರೋಡಲ್ಲಿರೋದು, ಶಾಂತಿ ಬ್ಯೂಟಿ ವರ್ಲ್ಡ್.
ಸರ್ ನಮಸ್ತೆ.
ನಮಸ್ಕಾರ ಮೀನಾ, ನಿಮ್ಮ ನೋಡೋಣ ಅಂತಾನೆ ಬಂದೆ.
ಸರ್, ಇದೇ ನಮ್ಮ ಅಂಗಡಿ.
ನೋಡ್ತಾ ಇದ್ದೆ ಕಣಮ್ಮ. ನೋಡಮ್ಮ ಮೀನಾ, ನೀನ್ ಹಣ ಕೇಳಿದ್ದಲ್ಲ, ಇದರಲ್ಲಿ ನೀನ್ ಕೇಳಿದ ಹಣ ಇದೆ.
ಏನೇ ನಡೆಸ್ತಿದ್ಯಾ ನೀನು ನಮ್ಮನೆ ಮುಂದೆ?
ಏನಾಯ್ತತೆ?
ನಡೆಸ್ತಿದ್ಯಲ್ಲ ಲೇವಾದೇವಿ ವ್ಯವಹಾರನ. ಅಲ್ಲ ಕಡೆ, ನನ್ ಮನೆಗೇನೆ ತೋರಿಸಿ ಸಾಲ ಗಿಲ ತಗೊಳ್ತಿದ್ಯಾ?
ಅತ್ತೆ, ಅವ್ರು ದುಡ್ಡು ಕೊಟ್ಟಿದ್ದು ಈ ಅಂಗಡಿ ನೋಡಿ.
ಹಾಯ್, ಇದು ಇದನ್ ಮುರಿದ್ರೆ ಮೂರೊತ್ತು ಒಲೆಗ್ ಸೌದೆ ಆಗಲ್ಲ ನಿನ್ನ ಅಂಗಡಿ. ಇದನ್ ನೋಡಿ ಯಾರೇ ಗರಿ ಗರಿ ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ?
ಇವಾಗ ಅವರೇ ಕೊಟ್ಟು ಹೋದ್ರಲ್ಲ ಅತ್ತೆ.
ಅದನ್ನೇ ಅದನ್ನೇ ಯಾಕೆ ಅಂತ ಕೇಳ್ತಿರೋದು. ಮೊನ್ನೆ ನಿನ್ ಗಂಡ ಅಡ್ವಾನ್ಸ್ ಅಂತ 20,000 ರೂಪಾಯಿ ತಂದ. ನೀನು ಬೆಳಗಾಗಷ್ಟರಲ್ಲಿ ಲಕ್ಷಾಂತರ ರೂಪಾಯಿ ತಗೊಂಬಂದೆ. ಈಗ ಅವನು ಯಾವನೋ ಬಂದು ದುಡ್ಡು ಎಳಿಸ್ಬಿಟ್ಟು ಹೋಗ್ತಿದ್ದಾನೆ. ಅಲ್ಲ, ಏನ್ ನಡೆಸ್ತಿದ್ರೆ ಈ ಮನೇಲಿ ಅಂತ? ಇಷ್ಟೊಂದು ದುಡ್ಡನ್ನೆಲ್ಲ ಸಂಪಾದನೆ ಮಾಡಿ ನನ್ನ ಹೊಟ್ಟೆ ಯಾಕೆ ಉರಿಸ್ತಾ ಇರೋದು? ಅದ್ ಸರಿ, ಎಲ್ಲಿ ಡೆಪಾಸಿಟ್ ಮಾಡ್ತಿರೋದು ಇದನ್ನೆಲ್ಲ?
ನಿಮ್ಗೆ ಗೊತ್ತಾಗುತ್ತೆ ಅತ್ತೆ.
ಓಹೋ, ರತ್ನಗಿರಿ ರಹಸ್ಯ ಇದು. ಸುಮ್ನೆ ಹೇಳೆ.
ಹೇಳ್ತೀನಿ ಅತ್ತೆ, ಎಲ್ಲ ನಿಮ್ಗೆ ಗೊತ್ತಾಗತ್ತೆ. ನಾನೀಗ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ಯಾರಾದ್ರೂ ಅಂಗಡಿ ಹತ್ರ ಬಂದ್ರೆ
ನಾನೇ ಹೋಗಿ ಕಟ್ಕೊಡ್ಬೇಕಾ?
ಅದೆಲ್ಲ ಏನು ಬೇಡ ಅತ್ತೆ, ಮೀನಾ ಅವರು ಹೊರಗಡೆ ಹೋಗಿದ್ದಾರೆ, ಸಂಜೆ ಬನ್ನಿ ಅಂತ ಹೇಳಿ.
ಮೀನಾ ಅವರು, ಅವಳಲ್ಲ ಅವರಂತೆ ಅವರು. ಅಲ್ಲ, ನಾನೇನ್ ಇವಳು ಟೀ ಏನಾ? ನನಗೇನ್ ಸಂಬಳ ಕೊಡ್ತಾಳ ಇವಳು? ಬರೋರ್ಗೆಲ್ಲ ಮೀನಾ ಅವರು ಆಮೇಲೆ ಬರ್ತಾರೆ ಅಂತ ಹೇಳಕ್ಕೆ.
ಆಸೆ ಆಸೆ ಆಸೆ.